ಕೊರಟಗೆರೆ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗ್ರಾಹಕರನ್ನು ಸೆಳೆಯಲು ಮಕ್ಕಳು ಆಯೋಜಿಸಿದ್ದ ಚಿಣ್ಣರ ಸಂತೆ. ಮಕ್ಕಳ ಸಂತೆಯಲ್ಲಿ ಕ್ಯಾರೆಟ್, ಬೀನ್ಸ್, ಸೌತೆಕಾಯಿ ಸೇರಿದಂತೆ ತರಕಾರಿ, ಸೊಪ್ಪು, ಮಾವು, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ನಿಂಬೆಹಣ್ಣು, ತೆಂಗಿನಕಾಯಿ, ಮೊಳಕೆ ಕಟ್ಟಿದ ಧಾನ್ಯಗಳಿಂದ ತಯಾರಿಸಿದ ಸಲಾಡ್, ಜಾಮೂನು, ಚುರುಮುರಿ, ಮಸಾಲೆ ಪದಾರ್ಥಗಳು ಮಾರಾಟ ಮಾಡಲಾಯಿತು. ಮಕ್ಕಳಿಗೆ ವ್ಯವಹಾರದ ಜ್ಞಾನವನ್ನು ಕಲಿಸುವ ಉದ್ದೇಶದಿಂದ ಸಂತೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮಕ್ಕಳು ಸಿದ್ಧ ವಸ್ತುಗಳನ್ನು ಅಂಗಡಿಯಲ್ಲಿ ಖರೀದಿಸಿ ಇಲ್ಲಿ ಮಾರಾಟಕ್ಕಿಟ್ಟಿದ್ದರು. ವಿವಿಧ ಆಹಾರ ಪದಾರ್ಥಗಳನ್ನು ಮನೆಯಲ್ಲಿ ತಯಾರಿಸಿ ತಂದಿದ್ದರು. ಹೆಚ್ಚಿನ ವಹಿವಾಟು ನಡೆಸಿದ ಮಕ್ಕಳಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು ಎಂದು ಶಾಲೆಯ ಆಡಳಿತ ಅಧಿಕಾರಿಯು ರುದ್ರೇಶ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಚಿನ್ನಿ ಆರ್ಸಿ, ಉಪ ಪ್ರಾಂಶುಪಾಲರಾದ ಶಾಮಿನಾ ಖಾನಂ, ವ್ಯವಸ್ಥಾಪಕರಾದ ರವಿಕುಮಾರ್, ಅಕಾಡೆಮಿ ಕೋಡಿಯೇಟರ್ ಕಾವ್ಯಶ್ರೀ ಹಾಗೂ ಎಲ್ಲ ಶಿಕ್ಷಕರು ಹಾಗೂ ಪೋಷಕರು ಭಾಗವಹಿಸಿದ್ದರು.
ಹೋಗ್ತಾ ಇದ್ದೆ ನಾಲ್ಕು ವರ್ಷದಿಂದ. ಈ ವರ್ಷನೇ ತುಂಬಾ ಗ್ರ್ಯಾಂಡಾಗೂ ಮಾಡಿದ್ದಾರೆ ಮತ್ತು ನನಗೂ ನನಗೂ ತುಂಬಾ ಖುಷಿ ಆಯಿತು. ಮತ್ತೆ ಈ ವರ್ಷದ ಆಕ್ಟಿವಿಟಿನೂ ತುಂಬಾ ಚೆನ್ನಾಗಿದೆ.
ನೀನು ಯಾವ ಏನು ತಂದಿದ್ದಪ್ಪ ನೀನು?
ನಾನು ಇವತ್ತು ಇವತ್ತು ಈ ವರ್ಷ ಸಂತೆಯಲ್ಲಿ ನಾನು ತಂದಿದ್ದು ಚಟ್ನಿ ಪುಡಿ ಮತ್ತೆ ಎಳ್ಳಿಕಾಯಿ ಉಪ್ಪಿನಕಾಯಿ. ವ್ಯಾಪಾರನೂ ತುಂಬಾ ಆಗಿದೆ, ಎಲ್ಲ ಖಾಲಿ ಆಗ್ತಾ ಬಂದಿದೆ.
ಇದರಿಂದ ಏನು ನಿನಗೆ ಉಪಯೋಗ, ಏನು ಬಂತು ಐಡಿಯಾ?
ನನಗೆ ಇದೆಲ್ಲ ಐಡಿಯಾ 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 ನಾನೇ ಮಾಡ್ಕೊಂಡಿದ್ದು. ಈ ತರ ಮಾಡ್ಕೊಂಡ್ರೆ ಅದು ಒಳ್ಳೆ ದುಡ್ಡಾಗ್ಬೋದು, ಯಾರು ಯಾರು ಈ ತರ ಮಾಡಿರಲ್ಲ ಅನ್ಕೊಂಡು. ಚಟ್ನಿ ಪುಡಿ ಚಟ್ನಿ ಪುಡಿನೂ ನಾನೇ ಪ್ಲಾನ್ ಮಾಡಿದೆ.
ಹಾಂ, ಏನೇನು ತಂದಿದ್ದೀಯ ಇಲ್ಲಿಗೆ? ಏನೇನು ತಂದಿದ್ದೀಯ ಇಲ್ಲಿಗೆ?
ಖಾರ ಪುಡಿ ಮಜ್ಜಿಗೆ.
ಹಾಂ, ಎಷ್ಟು ವ್ಯಾಪಾರ ಮಾಡಿದ್ಯಾ? ಎಷ್ಟು ವ್ಯಾಪಾರ ಮಾಡಿದೆ?
ವ್ಯಾಪಾರ ಎಷ್ಟು ಮಾಡಿದೆ?
ದುಡ್ಡು ಎಷ್ಟು?
ಎಷ್ಟು ಸಲ?
Two hundred.
Two hundred.
ಹೆಂಗ್ ಮಾಡ್ದೆ ವ್ಯಾಪಾರ?
ಚೆನ್ನಾಗಿ ಮಾಡಿದೆ.
ಯಾವ್ಯಾವ ಥರ ಅವ್ರನ್ನ ಕರ್ದಿದ್ ನೀನು? ಯಾವ್ಯಾವ ಥರ ಕರೆದೆ ಅವ್ರನ್ನ?
ಕಸ್ಟಮರ್ನ ಯಾವ ಥರ ಕರೀಲಪ್ಪ, ಬಂದಿರ್ತಾರಲ್ಲ ಪೇರೆಂಟ್ಸು.
ಹಾಂ. ಹ್ಞೂ.
ಖಾರ ಪುರಿ ಖಾರ ಪುರಿ ತಗೊಳ್ಳಿ ಬನ್ನಿ, ಟೈಮ್ ಪಾಸ್ ಖಾರ ಪುರಿ. ಈ ಬಿಸಿಲಲ್ಲಿ ಕೂಲ್ ಕೂಲಾದ ಮಜ್ಜಿಗೆ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ, ಕೇವಲ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಎಷ್ಟನೇ ಕ್ಲಾಸಪ್ಪ ನೀನು?
ಎಷ್ಟು ಸ್ಟ್ಯಾಂಡರ್ಡ್?
ಎಷ್ಟನೇ ಕ್ಲಾಸು?
ಸೆಕೆಂಡ್.
ಹಾಂ, ನೀನೇನೇನು ತಂದಿದ್ದೀಯಾ?
ಏನು ತಂದಿದ್ದಪ್ಪ ಮಾರಕ್ಕೆ?
ನೀನೇನೇನು ತಂದಿದ್ದೀಯ?
ಹೂವು ಮತ್ತೆ ವಿಳೆದೆಲೆ ಮತ್ತೆ ಕಡಲೆ.
ಹಾಂ.
ವ್ಯಾಪಾರ ಆಯ್ತಾ?
ಹಾ,
ಎಷ್ಟಾಯ್ತು ವ್ಯಾಪಾರ?
Two hundred and ninety.
ಏನು ಕಲಿತೆ ಅದರಿಂದ ನೀನು?
ವ್ಯಾಪಾರವನ್ನು ಹೇಗೆ ಮಾಡೋದು ಅಂತ.
ಏನು ಕಲ್ತ್ಕೊಂಡ?
ಶ್ರೀ ರಾಘವೇಂದ್ರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಚಿಣ್ಣರ ಸಂತೆ ಅಂತಕ್ಕಂಥ ಒಂದು ಪುಟ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಇದೊಂದು ಕಲಿಕೆಯ ಹಬ್ಬ ಆಗಿದೆ. ಅದೇ ರೀತಿಯಾಗಿ ಅನುಭವದ ಉತ್ಸವವೂ ಕೂಡ ಆಗಿದೆ. ನಮ್ಮ ಮಕ್ಕಳಿಗೆ ಒಂದು ಸಲ ನಾವು ಸಂತೆಗೆ ಕರ್ಕೊಂಡೋಗಿ ಅಲ್ಲಿ ಯಾವ ರೀತಿಯಾಗಿ ವ್ಯಾಪಾರ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ವ್ಯಾಪಾರ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕೂಡ ಅವ್ರಿಗೆ ಅನುಭವವನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಇವತ್ತು ತುಂಬಾ ಚೆನ್ನಾಗಿ ಅವರೆಲ್ಲ ತಮ್ಮ ಒಂದು ಡ್ರೆಸ್ಗಳನ್ನ ಹಾಕೊ ಬಂದಿದ್ದಾರೆ. ರೈತರ ಹಾಗೇನೆ ಡ್ರೆಸ್ ಹಾಕೊಂಡು, ಸೀರೆಗಳನ್ನ ಹಾಕೊಂಡು ತುಂಬಾ ಚೆನ್ನಾಗಿ ಬಾರ್ಗಿನ್ ಕೂಡ ಮಾಡ್ತಾ ಇದ್ದಾರೆ. ಪೇರೆಂಟ್ಸ್ ಜೊತೆಗೆ ಮತ್ತೆ ಟೀಚರ್ಸ್ ಜೊತೆಗೆ ಎಲ್ಲರ ಜೊತೆಗೂ ವ್ಯಾಪಾರ ಮಾಡಿಸ್ಕೊಂತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಕಲಿಕೆ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂದ್ರೆ, ಕೇವಲ ಶಾಲೆಯಲ್ಲಿ ಕಲಿತಕ್ಕಂಥ ಕಲಿಕೆ ಅಷ್ಟೇ ನಮ್ಮ ಜೀವನದಲ್ಲಿ ಸಾಕಾಗಲ್ಲ. ಹಲವಾರು ಸಲ ನಮ್ಗೆ ಸಾಮಾಜಿಕವಾಗಿ ಹೊರಗಡೆ ಲೋಕವನ್ನ ಸುತ್ತ ನೋಡ್ಬೇಕಾಗುತ್ತೆ, ಅಲ್ಲಿನ ಒಂದು ಜೀವನದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಆ ತಿಳುವಳಿಕೆ, ಅರಿವು ನಮ್ಮ ಮಕ್ಕಳಲ್ಲಿ ಮೂಡ್ಬೇಕು, ಅದರ ಒಂದು ಅನುಭವ ಅವ್ರಿಗೆ ಬರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಣ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕರಿಸಿದಂತಹ ನನ್ನ ಶಿಕ್ಷಕರಿಗೂ, ನನ್ನ ಒಂದು ಆಡಳಿತ ಮಂಡಳಿಯವರಿಗೂ, ಹಾಗೂ ನಮ್ಮ ಪ್ರಾಂಶುಪಾಲರಿಗೂ, ಹಾಗೆಯೇ ನನ್ನ ಮುದ್ದು ಮಕ್ಕಳು ಹಾಗೂ ಪೋಷಕರಿಗೂ, ಪ್ರತಿಯೊಬ್ಬರಿಗೂ ಕೂಡ, ಸಿಬ್ಬಂದಿ ಹಾಗೆ ಆಡಳಿತ ಸಿಬ್ಬಂದಿ ಆ ಹಾಗೂ ನಮ್ಮ ಒಂದು ಬೇರೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಗೆ ಈ ಒಂದು ಕಾರ್ಯಕ್ರಮ ಸುಗಮವಾಗಿ ಹೋಗೋದಕ್ಕೆ ಕಾ ಸಹಾಯ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹೇಳಿ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ ಮತ್ತು ಸ್ನೇಹಿತರೆ ಹಾಗೂ ಪೋಷಕರೇ, ಇವತ್ತು ಬಹಳ ದೊಡ್ಡ ಹಬ್ಬ ಅಂತ ನಾನು ಭಾವಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ ಕೊರಟಗೆರೆ ಇಲ್ಲಿ ಚಿಣ್ಣರ ಸಂತೆ ಅನ್ನುವಂತಹ ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಆರ್ಗನೈಸ್ ಮಾಡಿದ್ವಿ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಮಕ್ಕಳು ಆ ನಮ್ಮ ಪರಿಸರದಲ್ಲಿ ಸಿಗುವಂತಹ ತರಕಾರಿಗಳನ್ನ, ಹಣ್ಣು ಹಂಪಲುಗಳನ್ನ ಮತ್ತು ನಮ್ಮ ದೇಸಿ ಕಲೆ ಏನಿದೆ ಅದರಲ್ಲಿ ಮಾಡಿರುವಂತಹ ಒಂದಷ್ಟು ಆಟಿಕೆಗಳನ್ನ ತಂದು ಇವತ್ತು ಸಂತೆ ರೂಪದಲ್ಲಿ ತಂದು ಪೋಷಕರಿಗೆ ಇದನ್ನ ಮಾರ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ವಿದ್ಯಾರ್ಥಿಗಳಲ್ಲಿ ಬದಲಾವಣೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ವ್ಯಾಪಾರ ಹೇಗ್ ಮಾಡ್ಬೇಕು, ಬಿಸ್ನೆಸ್ ಹೇಗ್ ಮಾಡ್ಬೇಕು ಮತ್ತು ಮಾರುಕಟ್ಟೆ ಹೇಗೆ ನಡೆಯುತ್ತೆ, ಅದರ ಒಂದು ಸ್ಟ್ರಕ್ಚರ್ ಏನು ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಸಮಗ್ರವಾಗಿ ಇಲ್ಲಿ ಅರ್ಥ ಆಗ್ತಿದೆ. ನನ್ನ ಪ್ರಕಾರ ಕೊಠಡಿಯಲ್ಲಿ ಕುತ್ಕೊಂಡು ಪಾಠ ಕೇಳೋದಲ್ಲ ನಿಜವಾದ ಪಾಠ. ನಿಜವಾದ ಪಾಠ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್, ಪ್ರಾಯೋಗಿಕ ಜ್ಞಾನ ಪಡ್ಕೊಳ್ಳುವಂತಹದ್ದೇ ನಿಜವಾದ ಶಿಕ್ಷಣ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಇವತ್ತು ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಆ ಒಂದು ಶಿಕ್ಷಣ ಮಕ್ಕಳಿಗೆ ಸಿಗ್ತಾ ಇದೆ ಅಂತ ಅನ್ಕೊಂತೀನಿ. ಒಂದು ಸೋಜಿಗ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಎಷ್ಟು ಒಂದು ಆಕರ್ಷಿತರಾಗಿದ್ದಾರೆ ಈ ಒಂದು ಕಾರ್ಯಕ್ರಮದಿಂದ ಅಂತ ಹೇಳಿದ್ರೆ, ತಮ್ಮ ಸುತ್ತಮುತ್ತಲು ಸಿಗುವಂತಹ ನುಗ್ಗೆ ಸೊಪ್ಪಿರ್ಬೋದು, ಅಣ್ಣೆ ಸೊಪ್ಪಿರಬಹುದು, ತಮ್ಮ ಅಕ್ಕಪಕ್ಕದಲ್ಲಿ ಸಿಗುವಂತಹ ತರಕಾರಿಗಳನ್ನ ತಂದು ಅವರೇ ಖುದ್ದಾಗಿ ನಿಂತ್ಕೊಂಡು ನಿಜವಾದ ಮಾರುಕಟ್ಟೆಯಲ್ಲಿ ಯಾವ ರೀತಿ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ತಾರೋ ಅದೇ ರೀತಿಯಲ್ಲೇ ಮಕ್ಕಳು ಅಟ್ರಾಕ್ಟ್ ಮಾಡಿ ಮಾರ್ತಾ ಇದ್ದಾರೆ. ಬಹುಶಃ ನಾನು ಪ್ರ- ಪ್ರಥಮ ಬಾರಿಗೆ ಇಲ್ಲಿ ಬಂದಾಗ ನನಗೆ ಅನಿಸ್ಬಿಡ್ತು ಮಕ್ಕಳು ಮಾರುವಂಥ ತರಕಾರಿಗಳನ್ನ ತಗೋಬೇಕು ಅಂತ ಹೇಳಿ. ಸೊ ಈ ಥರದ ಒಂದು ಮನೋಭಾವನೆ ಮಕ್ಕಳಲ್ಲಿ ಬೆಳೆಸಬೇಕು. ಯಾರಿಗೊತ್ತು, ಮುಂದೆ ಈ ರೀತಿ ಬಿಸ್ನೆಸ್ ಮಾಡುವಂತಹ ಮಕ್ಕಳು ಮುಂದೆ ಒಂದು ದೊಡ್ಡ ಎಂಟರ್ಪ್ರನ್ಯೂರ್ಸ್ ಆಗಬೇಕು, ಜೀವನದಲ್ಲಿ ಒಂದು ಒಳ್ಳೆ ಉದ್ದಿಮೆದಾರರಾಗಬೇಕು. ಸೊ ಈ ಒಂದು ಅನುಭವ ನಮ್ಮ ಮಕ್ಕಳಿಗೆ ಸಿಗಬೇಕು. ಇದು ನಿಜವಾದ ಶಿಕ್ಷಣ ಅಂತ ಹೇಳಿದ್ರೆ ಅಂತ ನಾನು ಭಾವಿಸ್ತಾ, ಎಲ್ಲರಿಗೂ ಶುಭವಾಗಲಿ. ಈ ರೀತಿಯ ವಿನೂತನ ಕಾರ್ಯಕ್ರಮಗಳನ್ನು ನಮ್ಮ ರಾಘವೇಂದ್ರ ಶಾಲೆ ಪ್ರತಿನಿತ್ಯ ಮಾಡ್ತಾ ಇರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತಹ ನಿಮ್ಮ ಈ ವಾಹಿನಿಗೆ ಎಲ್ಲರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you so much.
ಚಿನ್ನ.
Sir, first time ನಾನು ಈ ತರ ಒಂದು ಚಿಣ್ಣರ ಸಂತೆ ಬಂದಿರೋದು. ಸರ್ ತುಂಬಾನೇ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಸಹ ವ್ಯಾಪಾರ ಮಾಡುವಂತಹ ಒಂದು ಕಲೆ ಬರುತ್ತೆ ಸರ್ ಇದರಿಂದ. ಸೊ ಇವರು ನಿನ್ನೆ ಎಸ್ಟರ್ಡೇ ಏನ್ ಮಾಡಿದ್ರು ಅಂತಂದ್ರೆ, ಸಂತೆಗಳಿಗೆ ಅವರೇ ಕರ್ಕೊಂಡೋಗಿ ಮಕ್ಳುಗಳ್ನ ಎಲ್ಲಾ ಕಡೆ ತೋರ್ಸ್ಕೊಂಡ್ ಬಂದಿದ್ದಾರೆ. ಯಾವ ತರ ಅವರು ಇಂಟ್ರಾಕ್ಟ್ ಮಾಡ್ತಾರೆ, ಆ ವ್ಯಾಪಾರಸ್ಥರನ್ನ ಮತ್ತೆ ಕಸ್ಟಮರ್ನ ಯಾವ ತರ ಅವ್ರು ಕರೀತಾರೆ ಅಂತ ಅಂದ್ಬಿಟ್ಟು ಫುಲ್ಲು ಎಲ್ಲ ತೋರ್ಸ್ಕೊಂಡ್ ಬಂದಿರೋದ್ರಿಂದ ಅದನ್ನೇ ನೋಡಿ ಸಹ ಅವರು, ನಾವು ಕೇಳೋದು ಬೇರೆ, ಪುಸ್ತಕದಲ್ಲಿ ಓದೋದು ಬೇರೆ, ಅದನ್ನೇ ಅವರು ಲೈವ್ ಆಗಿ ನೋಡೋದ್ರಿಂದ ಅವ್ರಿಗೆ ನಾವು ಯಾವ ತರ ಇರ್ಬೇಕು, ಯಾವ ತರ ಕಸ್ಟಮರ್ನ ಅಟ್ರಾಕ್ಟ್ ಮಾಡ್ಬೇಕು ಅನ್ನೋದನ್ನ ಅವರು ತುಂಬಾ ನೋಡಿ ಕಲ್ತಿದ್ದಾರೆ. ಸೊ ನಾವು ಪ್ರತಿಯೊಬ್ಬರ ಹತ್ರಕ್ಕೂ ಹೋದಾಗ್ಲೂ ಸಹ ಅವ್ರುನು ಬನ್ನಿ ಮೇಡಮ್ ಬನ್ನಿ, ತಗೊಳ್ಳಿ ತಗೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮನ್ನು ಅಪ್ರೋಚ್ ಮಾಡ್ತಿದ್ದಾರೆ. ಅವ್ರು ಅಪ್ರೋಚ್ ಮಾಡ್ ನೋಡಿದ್ರೆ ನಮ್ಗೆ ಅಲ್ಲಿ ಬಿಟ್ಟು ಬರೋದಕ್ಕೆ ಮನ್ಸಾಗ್ತಿಲ್ಲ. ಅಷ್ಟು ಚೆನ್ನಾಗಿ ಅವರ ಆ ಚೆನ್ನಾಗಿ ಅಟ್ರಾಕ್ಟ್ ಮಾಡ್ತಿದ್ದಾರೆ ಸರ್. ಈ ತರ ಇವರು ನಮ್ಮ ಬೇಸಿಕಲ್ಲೇ ಏನು ಚಿಕ್ಕ ಮಕ್ಳಲ್ಲೇ ಅವರು ಈ ತರ ಒಂದು ಕಲೆನ ಹೇಳ್ಕೊಡೋದ್ರಿಂದ ಅವರು ದೊಡ್ಡವರಾದ್ರೆ ನಾವು ಇವಾಗ ಇಂಜಿನಿಯರು, ಡಾಕ್ಟ್ರು ಅದೇ ಆಗ್ಬೇಕು ಅಂತ ಏನಿಲ್ಲ, ವ್ಯಾಪಾರದಲ್ಲೂ ಎಷ್ಟೋ ಜನ ಮುಂದೆ ಬಂದಿದ್ದಾರೆ. ಸೊ ಹಂಗಾಗಿ ನ- ಈ ಚಿಕ್ಕ ಮಕ್ಳಿಂದನೇ ನಾವು ಈ ತರ ನಾವು ಒಂದು ಕಲೆನ ಬೆಳೆಸೋದ್ರಿಂದ ಅವರು ಹೊಸ ಹೊಸ ಸ್ಟಾರ್ಟ್ಅಪ್ಗಳನ್ನ ಸ್ಟಾರ್ಟ್ ಮಾಡುವಂತ ಚಾನ್ಸಸ್ ಇದೆ, ಬಿಸ್ನೆಸ್ ಅಲ್ಲಿ ಅವರು ಇಂಪ್ರೂವ್ ಆಗುವಂತ ಚಾನ್ಸಸ್ ಇದೆ ಸರ್. ಹಂಗಾಗಿ ಇವರು ಈ ತರ ಮಾಡ್ತಿರೋದು ನಮ್ಗೆ ತುಂಬಾನೇ ಖುಷಿ ಅನ್ಸುತ್ತೆ ಸರ್. ನಾನು ಇಲ್ಲಿ ಈ ಮಕ್ಕಳನ್ನ ಸೇರ್ಸಿರೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಅನ್ಕೊಂತೀನಿ ಸರ್. ಧನ್ಯವಾದ.